Hi friends ಎಲ್ಲ, welcome back to my channel. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿರೋ ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಇಪ್ಪತ್ತೈದು ಲೈಕ್ಸ್ ನಾನು ಈ ವಿಡಿಯೋ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆನೆ ಬಿಗ್ ಬಾಸ್ ಟೀಮ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಸೊ ಪ್ರೋಮೋದಲ್ಲಿ ಏನಿದೆ ಅಂತ ಹೇಳಿದ್ರೆ, ಸರಿಯಾದ ಡಿಸಿಷನ್ಸ್ ತಗೊಳಕ್ಕೆ ಯಾರು ಯೋಗ್ಯತೆ ಇಲ್ವೋ ಅವ್ರ ಹಣೆಗೆ ಒಂದು ಪಟ್ಟಿ ಆಗಬೇಕು ಅಂತ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಅದು ನೋಡ್ತಾ ನೋಡ್ತಾ ಅದು ಅನಾಲಿಸಿಸ್ ಮಾಡೋಣ, ಡಿಕೋಡ್ ಮಾಡೋಣ. ಅದೇ ರೀತಿ ಅಟ್ ಪ್ರೆಸೆಂಟ್ ಇವಾಗ ಯಾರು ಕ್ಯಾಪ್ಟನ್ ಆಗಿದ್ದಾರೆ, ಅವರು ಕ್ಯಾಪ್ಟನ್ ಆಗೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ, ಅದ್ರ ಬಗ್ಗೆ ನಾವು ಮಾತಾಡೋಣ. ಬನ್ನಿ ಫಸ್ಟ್ ಪ್ರೋಮೋ ನೋಡೋಣ.
ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ಯೋಗ್ಯತೆ ಇಲ್ಲದ ಸದಸ್ಯರನ್ನು ಘೋಷಿಸಬೇಕು.
ಯೋಗ್ಯತೆ ಇಲ್ಲದವರು
ರಕ್ಷಿತಾ.
ರಕ್ಷಿತಾ ರಕ್ಷಿತಾ.
ನಾಮಿನೇಟ್ ಮಾಡೋ ಟೈಮಲ್ಲಿ ಕಾರಣಗಳು ಕೊಟ್ಟಿದ್ದು ಯಾವುದಕ್ಕೂ ಅರ್ಥನೇ ಇರ್ಲಿಲ್ಲ.
ರಕ್ಷಿತಾ ರಕ್ಷಿತಾ ಇಬ್ರು ರಕ್ಷಿತಾ ಮೇಲೆ ಬಿದ್ದಿದ್ದಾರೆ.
ಪ್ಯಾನಿಕ್ ಆಗಿ ಯಾವ ತಲೆಗೆ ಬರುತ್ತೆ ಅದನ್ನ ರೀಸನ್ ಕೊಟ್ಬಿಡೋದಲ್ಲ ಡಿಸಿಷನ್.
ನನಗೆ ಯಾವಾಗ ಡಿಸಿಷನ್ ಕೊಡ್ಲಿಕ್ಕೆ ಉಂಟು ಆ ಟೈಮಲ್ಲಿ ಡಿಸಿಷನ್ ಕೊಡ್ತೀನಿ.
ಚಿಕ್ಕ ಹುಡುಗಿ ಡಿಸಿಷನ್ಸ್ ತಗೊಳಕ್ ಆಗ್ತಿಲ್ಲ ಅಂತ ಅನ್ಕೋಬೇಕು, ಇಲ್ಲ ಸ್ಮಾರ್ಟ್.
ಡಿಸಿಷನ್ಸ್ ತಗೊಂಡು
ಯಾಕಂದ್ರೆ ಅವಳು ಯೋಚನೆ ಮಾಡಲ್ಲ ಅಂತ ನನಗನ್ಸುತ್ತೆ.
ಹೌದು, ಕರೆಕ್ಟ್. ಪ್ಯಾನಿಕ್ ಆಗ್ಬಿಡ್ತಾರೆ ಕೆಲವೊಮ್ಮೆ.
ನಿರ್ಧಾರ ತಗೊಳ್ಳೋ ಯೋಗ್ಯತೆ ಇಲ್ಲ.
ನನ್ನನೇ ರೈಟು, ನನ್ನನೇ ಸ್ಟ್ಯಾಂಡ್ ರೈಟ್.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ನೋಡಿ ಮಾತಾಡೋಣ. ಸೊ ಪ್ರೋಮೋ ನೋಡಿದ್ರಲ್ಲ, ರೈಟ್ ಡಿಸಿಷನ್ಸ್ ತಗೊಳ್ಳೋಕೆ ಯೋಗ್ಯ ಇಲ್ಲದಿರೋರಿಗೆ ಆ ಒಂದು ಪಟ್ಟಿ ಹಾಕ್ತಿದ್ದಾರೆ. ಮೋಸ್ಟ್ಲಿ ಇದು ಕಳಪೆನ ಉತ್ತಮ ಅನ್ನೋದು ಸ್ವಲ್ಪ ಕನ್ಫ್ಯೂಷನ್ ಇದೆ. ಯಾಕಂತಂದ್ರೆ ಕಳಪೆಗೆ ಇವತ್ತು ಶುಕ್ರವಾರ ಆದ್ರಿಂದ ಕಳಪೆ ಉತ್ತಮನೇ ಕೊಡ್ಬೋದಾಗಿತ್ತು. ಸೊ ಅದರ ರಿಲೇಟೆಡ್ ಏನಾದರೂ ಈ ಥರ ಒಂದು ಟಾಸ್ಕ್ ಏನಾದರೂ ಇಕ್ಕಿದ್ದಾರಾ? ಸೊ ಯಾರಿಗೆ ಈ ಒಂದು ಯೋಗ್ಯ ಅಲ್ಲ ಅನ್ನೋ ಒಂದು ಪಟ್ಟಿ ಜಾಸ್ತಿ ಬರುತ್ತೆ, ಅವ್ರನ್ನೇನಾದ್ರು ಜೈಲ್ಗೆ ಹಾಕ್ತಾರ ಅನ್ನೋದು ಒಂದು ಕನ್ಫ್ಯೂಷನ್ ಅಲ್ಲಿ. ಸೊ ವಿಚಾರಕ್ಕೆ ಬರೋಣ. ರಕ್ಷಿತ್ ಅವ್ರಿಗೆ ಆ ರೀತಿ ಎಲ್ಲರೂ ಸೇರಿ ಮೇಜರ್ ಆಗಿ ಜಾಸ್ತಿ ಆ ಥರ ಒಂದು ಡಿಸಿಷನ್ ತಗೊಳ್ಳೋಕೆ ಯೋಗ್ಯ ಇಲ್ಲ ಅಂತ ಒಂದು ಪಟ್ಟೆ ಕೊಡೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಈ ವಾರದಲ್ಲಿ ಅವರ ವರ್ತನೆ ಯಾವ ಥರ ಇದೆ, ಅವರು ಬೇಕಂತಲೇ ಮಾಡ್ತಿರುವಂತಹ ಒಂದು ಆ ಕಿಟ್ಚಾಟ್ ಆಗಿರ್ಬೋದು, ಗೊತ್ತು ಗೊತ್ತಿಲ್ದಿರ ಮಾತಾಡ್ತಿರೋ ಒಂದು ಮಾತುಗಳಾಗಿರ್ಬೋದು, ಆ ಚೇಷ್ಟೆಗಳಾಗಿರ್ಬೋದು, ಧ್ರುವಂತರ ಮೇಲೆ ನಿನ್ನೆ ಮಾಡಿರುವಂತಹ ಆ ಒಂದು ವಿಚಾರ, ಉಸ್ತುವಾರಿ ಮಾಡುವಾಗ ಯಾವುದೋ ಒಂದು ಮಾತು ಹೇಳಿದಾಗ ಬೇಕು ಬೇಕಂತಾನೆ ಹಾ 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 ಅಂತ ಹೊಡೆಯೋದಾಗಿರ್ಬೋದು, ನೀರನ್ನ ಆ ಸ್ಟಿಕ್ಕಲ್ಲಿ ಹೊಡೆಯೋದಾಗಿರ್ಬೋದು. ಸೊ ಇದೆಲ್ಲ ನೋಡಿ ಅವ್ರ ಮೈಂಡ್ ಬಂದ್ಬಿಟ್ಟಿರುತ್ತೆ. ಸೊ ಈ ಥರ ಎಲ್ಲ ಮೈಂಡ್ಗೆ ಒಂದು ಬ್ಯಾಡ್ ಇಂಪ್ರೆಷನ್ಸ್ ಬಂದಾಗ ನೆಕ್ಸ್ಟ್ ಯಾವುದೇ ರೀತಿ ಒಂದು ನೆಗೆಟಿವ್ ಮಾಡೋ ಒಂದು ಟಾಸ್ಕ್ ಆಗಿರ್ಬೋದು, ಈ ಥರ ಪ್ರೋಸೆಸ್ ಈ ಪ್ರೋಸೆಸ್ ಆಗಿರ್ಬೋದು ಬಂದಾಗ ಡೆಫಿನೆಟ್ಲಿ ಮನೆಯವರೆಲ್ಲರೂ ಅವ್ರಿಗೆ ಎತ್ಕೊಂಡು ಹೋಗ್ತಾರೆ. ಸೊ ರೀಸನ್ ಏನು ಅಂತ ಹೇಳಿದ್ರೆ, ಅದು ಫ್ರೆಶ್ ಆಗಿರುವಂಥ ಒಂದು ಘಟನೆ ಆಗಿರೋದ್ರಿಂದ ಎಲ್ಲರೂ ಮೈಂಡಲ್ಲಿ ಅದೇ ಇರುತ್ತೆ. ಸೊ ಅದನ್ನು ರಿಲೇಟೆಡ್ ಮಾಡಿ ಎಲ್ಲರೂ ಆಗಿರೋ ಒಂದು ಸಂದರ್ಭದ ಆಕ್ಚುಲಿ ಇದು. ಅದರಲ್ಲಿ ಕೆಲವರು ಅಭಿಯವ್ರು ಆಗಿರ್ಬೋದು, ಅಭಿಯವ್ರು ಹೇಳಿದ್ ಕರೆಕ್ಟೇ, ಸ್ವಲ್ಪ ಪ್ಯಾನಿಕ್ ಆಗಿಬಿಟ್ಟು ಕೆಲವೊಂದು ಡಿಸಿಷನ್ಸ್ ತಗೊಂತ ಹೇಳ್ತಾರೆ. ಹೌದು ನಿಜನೇ ಅದು. ಯಾಕಂತ ಹೇಳಿದ್ರೆ ಮೊನ್ನೆ ಒಂದು ನಾಮಿನೇಷನ್ಸ್ ಮಾಡುವಾಗ ಅವ್ರು ಮಾಡಿದಂತಹ ಒಂದು ರೀತಿ ಆಗಿರ್ಬೋದು, ಅವರು ಆ ಕಡೆ ಈ ಕಡೆ ಓಡಾಡ್ಕೊಂಡು ವಾಕ್ ಮಾಡಿಕೊಂಡು ಅವ್ರು ತೊಗೊಂಡಂತಹ ಹೇಳ್ದಂಥ ಮಾತುಗಳು, ಬೇರೆಯವರು ಅವ್ರನ್ನ ಮಾತಾಡುವಾಗ ಅವರು ತೋರಿಸಿದಂತಹ ಒಂದು ಬಿಹೇವಿಯರು, ಸೊ ಅದೆಲ್ಲ ಒಂಚೂರು ಪ್ಯಾನಿಕ್ನ ಅವಾಯ್ಡ್ ಮಾಡೋದಕ್ಕೆ ಆ ರೀತಿ ಅವರು ಏನಾದರೂ ವಾಕ್ ಮಾಡಿಕೊಂಡು ರನ್ ಮಾಡಿಕೊಂಡು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಮಾಡ್ತಿದ್ರ ಅನ್ಸ್ಬಿಡುತ್ತೆ. ಅದೇ ರೀತಿ ಕಾವ್ಯವರು ಒಂದು ಮಾತು ಹೇಳಿದ್ರು, ಅವಳು ಚಿಕ್ಕ ಮಗುನೋ ಇಲ್ಲಾಂದ್ರೆ ದೊಡ್ಡೋಳು ಅಂತ ಗೊತ್ತಿಲ್ಲ. ಸೊ ನಮ್ಗೆ ಅರ್ಥ ಆಗಿರೋದು ಏನು ಅಂತ ಹೇಳಿದ್ರೆ, ರಕ್ಷಿತಾ ಶೆಟ್ಟಿ ಅವರು ತುಂಬಾನೇ ಇಂಟೆಲಿಜೆಂಟ್ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಹೌದು, ಕೆಲವೊಂದು ವಿಚಾರಗಳಲ್ಲಿ ಬೇರೆಯವ್ರನ್ನ ಇಂಪ್ರೆಸ್ ಮಾಡೋಕ್ಕಂತಲ್ಲ, ಅವರ ಒಂದು ಸ್ವಯಂ ಉದ್ದೇಶ ಏನಿರುತ್ತೋ ಗೊತ್ತಿಲ್ಲ, ಕೆಲವೊಂದು ಸ್ಟ್ಯಾಂಡ್ ತಗೊಂತಾರೆ. ಆ ಸ್ಟ್ಯಾಂಡ್ ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ ಒಂದು ನೋಡೋ ನಮಗೆ ಒಂಥರ ಇರಿಟೇಷನ್ ಆಗ್ಬಿಡುತ್ತೆ. ಫಾರ್ ಎಕ್ಸಾಂಪಲ್, ಮೊನ್ನೆ ಒಂದು ಒನ್ ಟು ಟೆನ್ ರ್ಯಾಂಕಿಂಗ್ ಕೊಡೋ ಒಂದು ಸಮಯದಲ್ಲಿ ಮಾಳೂರು ಹತ್ತನೇ ಸ್ಥಾನದಲ್ಲಿದ್ದಾರೆ, ನಾಲ್ಕನೇ ಸ್ಥಾನದಲ್ಲಿ ರಕ್ಷಿತ್ ಅವರು ಇದ್ದಾರೆ. ಸೊ ಅವ್ರ ಸ್ಥಾನಕ್ಕೆ ಅವ್ರು ಕಿತ್ತಾಡ್ದಿರ ಖುದ್ದಾಗಿ ಮಾಳೂರೇ ಹನ್ನೊಂದನೇ ಸ್ಥಾನದಲ್ಲಿದ್ದು ಕೂಡ ಏನೂ ಮಾತಾಡದೇ ಇರೋದು. ಸೊ ಈ ಥರ ಒಂದು ಸ್ಟ್ಯಾಂಡ್ಸ್ ತಗೊಂಡಾಗ ಎಲ್ಲೋ ಒಂಚೂರು ಓವರ್ ಅನ್ಸುತ್ತೆ. ಬಿಟ್ರೆ ಕೆಲವೊಂದು ಟೈಮ್ ಮಾತಾಡ್ತಾಳೆ, ಎಕ್ಸ್ಪ್ರೆಷನ್ಸ್ ಕೊಡ್ತಾಳೆ, ಆ ಲ್ಯಾಂಗ್ವೇಜ್ ಬರ್ದೇ ಇದ್ರು ಕೂಡ ಆ ಒಂದು ಹೇಳೋ ರೀತಿ ಇರುತ್ತಲ್ವ, ಸೊ ಆ ಆಚೆಗಡೆ ಇವರು ಇಂಪ್ರೆಸ್ ಆಗಿಬಿಡ್ತಾರೆ. ಫಾರ್ ಎಕ್ಸಾಂಪಲ್, ನಿನ್ನೆ ಆದಂಥ ಒಂದು ಘಟನೆ ಆಗಿರ್ಬೋದು, ಸೊ ಇವರು ಚೈತ್ರ ಅವರು, ಸೂರಜ್ ಅವರು, ರಾಶಿಕ್ ಅವರು, ಸೊ ನೀವೇನಾದ್ರೂ ಗೆದ್ರೆ ಯಾರನ್ನ ಆಚೆಗೆ ಇಡ್ತೀರಾ ಅಂತ ಹೇಳಿದಾಗ ಅವಳು ನಾನು ನಾನು ಅಭಿಯವನ್ನ ಸ್ಪಂದನ ಆಚೆಗೆ ಇಡ್ತೀನಿ ಅಂತ ಹೇಳ್ತಾರೆ. ಸೊ ಅವ್ರ ಮೈಂಡಲ್ಲಿ ಅವಾಗ ರಾಶಿಕ್ ಅವ್ರು ಯಾಕೆ ಗಿಲ್ಲಿ ನಿಕ್ಕಲ್ಲ, ಗಿಲ್ಲಿ ಇಡ್ಬೋದಲ್ಲ ಅಂತ ಹೇಳಿದ್ರೆ, ಗಿಲ್ಲಿ ಅವ್ರು ಇಲ್ಲ, ಗಿಲ್ಲಿ ಅವ್ರು ನಾನು ಇಡಲ್ಲ, ಅವರು ಅವ್ರನ್ನ ಕ್ಯಾಪ್ಟನ್ಸಿಗೆ ನೋಡ್ಬೇಕಂತ ನನ್ಗೆ ಆಸೆ ಆಗ್ತಿದೆ ಅಂತ ಹೇಳಿದಾಗ ಚೈತ್ರ ಅವ್ರು ಖುದ್ದಾಗಿ ಮತ್ತೆ ನಾಮಿನೇಷನ್ಸ್ ಯಾಕೆ ಮಾಡಿದೆ ಅವ್ರನ್ನ ನೀನು ಅಂತ ಕೇಳ್ತಾರೆ. ಸೊ ಅಂದರೆ ಅವ್ರ ಮೈಂಡಲ್ಲೆಲ್ಲ ಗಿಲ್ಲಿನ ಆಚೆ ತೆಗಿಬೇಕು. ಸೊ ನಾಮಿನೇಷನ್ಸ್ ಪ್ರೋಸೆಸ್ ನಿಮ್ಗೆ ಅರ್ಥ ಆಗ್ತಿಲ್ಲ, ಅದಕ್ಕೆ ಸುದೀಪ್ ಸರ್ ಬೈತಿರೋದು. ನಾಮಿನೇಷನ್ಸ್ ಅಂತ ಹೇಳಿದ್ರೆ ಮನೆಯಿಂದ ಆಚೆ ಕಳಿಸೋ ಒಂದು ಪ್ರೋಸೆಸ್ಸು. ಸೊ ಮನೆಗೆ ಕಳಿಸ್ಬೇಕು ಅಂತ ನೀನು ಅವ್ರಿಗೆ ನಾಮಿನೇಷನ್ಸ್ ಮಾಡಿಬಿಡು, ಇವಾಗ ಕ್ಯಾಪ್ಟನ್ ಕೊಟ್ಟು ಎರಡು ವೀಕ್ ಇಮ್ಯುನಿಟಿ ಕೊಟ್ಬಿಟ್ರೆ ಅದೇನು ಅರ್ಥ ಅಂತ ಕೇಳಿದಾಗ ಒಳ್ಳೆ ಒಂದು ಪಾಯಿಂಟ್ ಹೇಳ್ತಾಳೆ. ಅಲ್ಲಿ ಮಾತ್ರ ಮೆಚುರಿಟಿ ಲೆವೆಲ್ ಎಲ್ಲಿಗೋ ಹೋಗಿ ಕಾಣಿಸ್ಬಿಡ್ತು ನನಗೆ. ಸೊ ಏನು ಹೇಳ್ತಾಳೆ ಗೊತ್ತಾ, ಅವಾಗ ನಾನು ಒಂದು ಗೇಮ್ ಅಂತ ಬಂದಾಗ ಲಾಸ್ಟ್ ವೀಕ್ ಆಗಿದ್ದನ್ನ ಅಲ್ಲೇ ಬಿಟ್ಬಿಡ್ತೀನಿ, ಅದಕ್ಕೆ ಚೂರಿ ಹಾಕಿ ಕಟ್ ಮಾಡಿ ಡಸ್ಟ್ಬಿನ್ಗೆ ಹಾಕ್ಬಿಡ್ತೀನಿ. ಎಷ್ಟೇ ಏನು ನಡೀತೋ ಅಲ್ಲಿಂದ ಫ್ರೆಶ್ ಆಗಿ ತೊಗೊತೀನಿ, ಪ್ರತಿಯೊಂದು ದಿನ ನಾನು ಫ್ರೆಶ್ ಆಗಿ ನೋಡ್ತೀನಿ, ಪಾಸ್ನ ಮರ್ತೋಗ್ಬಿಡ್ತೀನಿ. ಸೊ ಈ ದಿನ ಏನಾಗಿದೆಯೋ ಅದನ್ನ ಮಾತ್ರ ನಾನು ಕ್ಯಾರಿ ಫಾರ್ವರ್ಡ್ ಮಾಡ್ತೀನಿ ಅಂತ ಮಗ ಕೊಡೆಯೋಂಗೆ ಹೇಳಿದ್ಲು. ಸೊ ಖುದ್ದಾಗಿ ಅವ್ರ ಆಪೋಸಿಟ್ ಕೂತ್ಕೊಂಡು ಅವಳು ಕೆಲಗಬೇಕು ಅಂತ ಹೇಳ್ದವ್ರು ಕೂಡ ಕೈಯಲ್ಲಿ ಕ್ಲಾಪ್ಸ್ ಹೊಡೆದ್ರು. ಸೊ ಆ ಒಂದು ಮಟ್ಟಿಗೆ ಮೆಚುರಿಟಿ ಲೆವೆಲ್ ಇದೆ. ಬಟ್ ಕೆಲವೊಂದು ಟೈಮಲ್ಲಿ ಗೊತ್ತಿಲ್ಲ ಅದೇನಾಗುತ್ತೋ ಗೊತ್ತಿಲ್ಲ, ಈ ಒಂದು ಏಜಲ್ಲಿ ಬರುವಂತಹ ಒಂದು ತುಂಟಾಟದಿಂದ ಬರುವಂತಹ ಒಂದು ಕೋಪ ಏನೋ ಗೊತ್ತಿಲ್ಲ, ಸಡನ್ ಆಗಿ ಒಂದು ರೇಸ್ ಆಗಿಬಿಡ್ತಾಳೆ, ಅದೇನು ಮಾಡ್ತಾ ಇರ್ತಾಳೆ ಗೊತ್ತಿಲ್ಲ, ಮಾತಾಡೋದು ಹೋಗಕ್ಕೆ ಬಿಟ್ಟಾಕಣ. ಸೊ ಅವಳು ಬಿಹೇವ್ ಮಾಡ್ತಾಳಲ್ಲ ಕೆಲವೊಂದು ಚೇಷ್ಟೆಗಳು, ಕಿರ್ಚಾಡೋದಾಗಿರ್ಬೋದು, ಆ ಡ್ಯಾನ್ಸ್ ಮಾಡ್ಕೊಂಡು ಅಲ್ಲ ಆ್ಯಕ್ಟ್ ಮಾಡ್ಕೊಂಡು ಮಾತಾಡೋ ಶೈಲಿ ಆಗಿರ್ಬೋದು, ಇವೆಲ್ಲ ನೋಡಿದಾಗ ಒಂಚೂರು ಓವರ್ ಅನ್ಸುತ್ತೆ. ಅದು ಬಿಟ್ಟರೆ ಅವಳು ಡಿಸಿಷನ್ಸ್ ತಗೊಳಕ್ ಆಗದಿರೋಷ್ಟು ಒಂದು ವೀಕ್ ಕಂಟೆಸ್ಟ್ ಅಂತೂ ಅಲ್ಲ. ಈ ಒಂದು ನಿರ್ಧಾರ ತಗೊಬೇಕಂತ ಹೇಳಿದ್ರೆ ಒಂದು ಸೂಕ್ತವಾದ ಕಾರಣ ಕೊಟ್ಟರೆ ಡಿಸಿಷನ್ಸ್ ತಗೊಂತಾಳೆ, ಆ ಒಂದು ಮೆಚುರಿಟಿ ಲೆವೆಲ್ ಇದೆ. ಸೊ ಏನು ಅಂತ ಹೇಳಿದ್ರೆ ಈ ಒಂದು ನಿನ್ನೆ ಮೊನ್ನೆ ನಡೆದಿರುವಂತಹ ಒಂದು ಟಾಸ್ಕ್ಗೆ ಸಂಬಂಧಪಟ್ಟ ಆ ಒಂದು ಪ್ರೋಸೆಸ್ ಅಲ್ಲಿ ಅವಳು ಮಾಡಿರುವಂತಹ ಬಿಹೇವಿಯರ್ ಆಧಾರದ ಮೇಲೆ ಸೊ ಅವ್ರಿಗೆ ಈ ರೀತಿ ಒಂದು ಪಟ್ಟ ಬಂದಿರ್ಬೋದು ಅಂತ ನನ್ನ ಅನಿಸಿಕೆ. ನಿಮ್ಗೇನು ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡೋಕೆ ತಿಳಿಸ್ಕೊಡಿ. ಅದೇ ರೀತಿ ಕ್ಯಾಪ್ಟನ್ ನಿನ್ನೆ ಆಗಿರೋರು ನಿಜವಾಗ್ಲೂ ನನಗಂತೂ ಮೈಂಡು ಶಾಕ್ ಆಗೋದು, ಎಷ್ಟು ಕಷ್ಟಪಟ್ಟು ಆಡಿದ್ರು ಗೊತ್ತಾ, ಅಭಿಯವರಾಗಿರ್ಬೋದು, ಸ್ಪಂದನ ಅವರಾಗಿರ್ಬೋದು. ಒಬ್ಬ ನನಗೆ ಅದು ಆ್ಯಕ್ಚುಲಿ ಬೇರೆಯವ್ರಿಗೆಲ್ರಿಗೂ ಒಂಥರ ಇನ್ಸ್ಪಿರೇಷನ್ನು. ಅದೇನೋ ಅಂತಾರಲ್ಲ, eat five star do nothing ಅಂತ. ಸೊ ಫೈವ್ ಸ್ಟಾರ್ ತಿನ್ನೋದು, ಏನು ಮಾಡದೆ ಸುಮ್ಮನೆ ಇರೋದು, ಆರಾಮಾಗಿ ಕ್ಯಾಪ್ಟನ್ ಕ್ಯಾಪ್ಟನ್ ರೂಮಲ್ಲಿ ಹೋಗಿ ರೆಸ್ಟ್ ಮಾಡೋದು, ಆ ಥರ ಅನ್ಸ್ಬಿಡುತ್ತೆ ನನಗೆ. ಅಂದರೆ ಡೆಸ್ಟಿನಿ ಯಾವ ಥರ ಡಿಸೈನ್ ಮಾಡಿರುತ್ತೆ ಅನ್ನೋದು ನಾವು ಹೇಳೋಕ್ಕೆ ಆಗಲ್ಲ. ಕ್ಯಾಪ್ಟನ್ಶಿಪ್ ಟಾಸ್ಕ್ಗೆ ಒಂದು ಜೋಡಿ ಅಂತ ಆಯ್ಕೆ ಆದಾಗ ನಿಜವಾಗ್ಲೂ ಹೇಳ್ಬೇಕಂದ್ರೆ ಲೀಸ್ಟ್ ಅವ್ರ ಮೇಲೆ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು, ಯಾರಿಗೇ ಆಗಲಿ ಒಂದು ಅವ್ರು ಮುಂದೆ ಬರ್ತಾರೆ ಗೆಲ್ತಾರೆ ಕ್ಯಾಪ್ಟನ್ ಆಗ್ತಾರೆ ಅಂತ ಒಬ್ರಿಗೂ ಇರಲಿಲ್ಲ ಎಕ್ಸ್ಪೆಕ್ಟೇಷನ್ಸು. ಎಲ್ರಿಗೂ ಇದ್ದಿದ್ದು ಆ ಕಡೆ ಸೂರಜ್ ರಾಶಿಕ್ ಆಗ್ಬೋದು, ಇಲ್ಲ ಅಶ್ವಿನಿ ಅವರು ರಘು ಅವ್ರು ಆಗ್ಬೋದು ಅಂತ. ಬಟ್ ಅವ್ರನ್ನೆಲ್ಲ ಮೀರಿಸಿ ಇವತ್ತು ಅಂದರೆ ಅದು ಯಾವ ಥರ ಇದೆ ನೋಡಿ. ಫಸ್ಟ್ನೇ ಟಾಸ್ಕು ರಕ್ಷಿತನನ್ನು ಮಾಡೋರು ಗೆಲ್ತಾರೆ. ಸೊ ಅವ್ರು ಆಚೆಗೆ ಇಗ್ಬೇಕು ಅಂತ ಹೇಳಿದಾಗ ರಜತ್ ಅವ್ರನ್ನ ಮತ್ತೆ ಚೈತ್ರ ಅವ್ರನ್ನ ಆಚೆಗೆ ಇಕ್ಬಿಡ್ತಾರೆ, ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಗಳು ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲ ಆದಮೇಲೆ ನೆಕ್ಸ್ಟ್ ಪ್ರೋಸೆಸ್ ಆಟ ಸ್ಟಾರ್ಟ್ ಆದಾಗ ಸ್ಪಂದನಾಗಿ ಇಂಜುರಿ ಆಗುತ್ತೆ, ಅವ್ರು ಎತ್ಕೊಂಡು ಹೋಗಿ ಹಾಸ್ಪಿಟ್ಲಿಗೆ ಕಳಿಸ್ತಾರೆ. ಸೊ ಅವ್ರು ಬಂದರೆ ಅವ್ರ ಕೈಯಲ್ಲಿ ಆಟ ಆಡೋಕ್ಕಾಗಲ್ಲ, ಎಷ್ಟು ತೊಗೊಬೇಕು ಅಂತಾರೆ. ಬಿಗ್ ಬಾಸ್ ಮತ್ತೊಂದು ಅಭಿಯವ್ರಿಗೆ ಆಪರ್ಚುನಿಟಿ ಕೊಡ್ತಾರೆ. ಸೊ ಇವಾಗ ಯಾವ ಆಚೆಗೆ ಹೋಗಿದ್ದಾರೆ ಆಸ್ ಅ ಲೇಡಿ ಕಂಟೆಸ್ಟೆಂಟು ನಿಮಗೆ ಆಡಿದ್ರೆ ನೀವು ಕಂಟಿನ್ಯೂ ಆಗ್ಬೋದು, ಇಲ್ಲ ಅಂತ ಹೇಳಿದ್ರೆ ನೀವು ಇಲ್ಲೇ ಸ್ಟಾಪು ಅಂತ ಬಿಗ್ ಬಾಸ್ ಅವ್ರು ಹೇಳಿದ ತಕ್ಷಣ ಚೈತ್ರ ಅವ್ರಿಗೆ ಅರ್ಥ ಆಗೋಯ್ತು, ನನ್ನ ಕುರಿತೆ ಅವ್ರು ಮಾತಾಡ್ತಿದ್ದಾರೆ, ಅವ್ರ ಮನಸ್ಸಲ್ಲಿ ನಾನೇ ಪಕ್ಕ ಆಡೇ ಆಡ್ತೀನಿ, ಯಾಕಂತ ಹೇಳಿದ್ರೆ ಅವ್ರಿಗೆ ಆಡಿದಾಗ ಒಂದು ಸ್ಕ್ರೀನ್ ಪ್ರೆಸೆನ್ಸ್ ಆಗಿರ್ಬೋದು, ಅವ್ರ ಆಟ ಏನಂತ ತೋರಿಸ್ಕೊಳ್ಳೋದಕ್ಕೆ ಒಂದು ದಾರಿ ಸಿಕ್ಕಿರುತ್ತೆ ಅಂತ.
ಸೊ ಸುಮ್ಮನೆ ಅಲ್ಪ ಸ್ವಲ್ಪ ಆ್ಯಕ್ಟ್ ಮಾಡಿದ್ರು, ಆಚೆ ಹೋಗಿ ಡಿಸ್ಕಷನ್ ಮಾಡೋದಂತೆ, ಇವರು ಬಂದು ಕೇಳಬೇಕು, ಅವ್ರನ್ನ ಕೇಳ್ಕೊಬೇಕು ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟೇಷನ್ ಏನೋ ಮಾಡಿದ್ರು. ಬಟ್ ಫಸ್ಟ್ ಫಿಕ್ಸ್ ಆಗಿಬಿಟ್ಟಿದ್ರು. ಬಿಗ್ ಬಾಸ್ ಅವ್ರ ಹೆಸರು ತಗೊಂಡ ತಕ್ಷಣ ಮೈಂಡಲ್ಲಿ ನಾನು ಆಡಬೇಕು ಅಂತ ಫಿಕ್ಸ್ ಆಗಿಬಿಟ್ಟಿದ್ರು. ಸೊ ಆಡಿದ್ರು. ಸೊ ಆವಾಗಲೂ ಕೂಡ ಚೈತ್ರ ಅವ್ರ ಮೇಲೆ, ಅಭಿ ಅವ್ರ ಮೇಲೆ ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಅವಾಗ. ಯಾಕಂತ ಹೇಳಿದ್ರೆ ಅಲ್ಲಿ ಫುಲ್ ಫಾರ್ಮಲ್ಲಿ ಇದ್ದಿದ್ದು ಅದಿದ್ದು ಅಶ್ವಿನಿ ಅವರು ಮತ್ತು ರಘು ಚೆನ್ನಾಗಿ ಆಡ್ತಾ ಇದ್ರು, ಅವ್ರ ಮೇಲೆ ಎಕ್ಸ್ಪೆಕ್ಟೇಷನ್ ಇತ್ತು. ಸೊ ಅದಾದ್ಮೇಲೆ ಇದ್ದಿದ್ದು ನಮ್ಮ ಗಿಲ್ಲಿ ಮತ್ತೆ ಕಾವ್ಯ ಅವ್ರ ಮೇಲೆ. ಅವ್ರಿಗೇನೋ ಗೊತ್ತಿಲ್ಲ, ಫಸ್ಟ್ ಟಾಸ್ಕ್ ಮಾತ್ರ ಚೆನ್ನಾಗಿ ಆಡಿದ್ರು. ಮತ್ತೆ ಬ್ಯಾಲೆನ್ಸಿಂಗ್ ಟಾಸ್ಕ್ ಅಂತ ಬಂದಾಗ ಅಷ್ಟೇನೋ ಅವ್ರ ಆಟದ ಪರ್ಫಾರ್ಮೆನ್ಸ್ ಬಂದಿಲ್ಲ. ಅದೇನೋ ಅಂತಾರಲ್ಲ, ಅತಿ ಆಸೆ ಗತಿಗೆಡಿಸಿತು ಅಂತ ಹೇಳ್ದಂಗೆ, ಆ ದೊಡ್ಡ ಬಾಲ್ ಎತ್ಕೊಂಡು ಹೋಗಿ ಆಗ್ದಿರಾ ಅದ್ಯಾವ ಚಿ ಟೂ ಹಂಡ್ರೆಡ್ ಪಾಯಿಂಟು ಚಿಕ್ಕ ಬಾಲ್ಸ್ ಅಂತ ಹೇಳ್ಬಿಟ್ಟು ಅದಕ್ಕೆ ಫೋಕಸ್ ಮಾಡೋದು. ಅದು ಒಂದು ಕೂಡ ಅವ್ರಿಗೆ ಬ್ಯಾಲೆನ್ಸ್ ಮಾಡೋಕ್ಕಾಗಿಲ್ಲ. ಮೊದಲ ಮೊದಲನೇದಾಗಿ ಆ ದೊಡ್ಡ ಬಾಲ್ಗಳು ಬ್ಯಾಲೆನ್ಸ್ ಮಾಡ್ತಾ ಮಾಡ್ತಾ ಲಾ ಕೊನೆಗೆ ಏನಾದರೂ ಈ ಚಿಕ್ಕ ಬಾಲ್ಗೆ ಬಂದಿದ್ರೆ ಮೋಸ್ಟ್ಲಿ ವಿನ್ ಆಗ್ತಿದ್ರೇನೋ. ಆ ಒಂದು ಟಾಸ್ಕಲ್ಲಿ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿ ಗೆದ್ದವರು, ಆ್ಯಕ್ಚುಲಿ ಗೆದ್ದವರು ಮೀನ್ಸ್ ಫಸ್ಟ್ ಪ್ಲೇಸಲ್ಲಿ ಇದ್ದವರು ಇವರು ಅಭಿ ಮತ್ತು ಚೈತ್ರ ಅವರು. ಸೊ ಈ ಥರ ಎಲ್ಲ ಹೋದಾಗ gilli kavya ಆಚೆಗೆ ಬರ್ತಾರೆ, ಆ ಮೂರು ಜನ ನೆಕ್ಸ್ಟ್ ರೌಂಡ್ಗೆ ಕ್ವಾಲಿಫೈ ಆಗ್ತಾರೆ. ಬಿಗ್ ಬಾಸ್ ಅವರು ಅದೇ ಕೊನೆ ರೌಂಡ್ ಅಂತ ಹೇಳ್ತಾರೆ. ಆ ರೌಂಡಲ್ಲಿ ಯಾರು ಗೆಲ್ತಾರೋ ಅವರೇ ಕ್ಯಾಪ್ಟನ್ ಅಂತ ಅನೌನ್ಸ್ಮೆಂಟ್ ಮಾಡ್ತಾರೆ. ಸೊ ಆ ಒಂದು ಟಾಸ್ಕ್ ಕೂಡ ಫುಲ್ ಟಫ್ ಆಗಿರುತ್ತೆ. ಬಟ್ ನನಗೆ ನನಗೆ ಒಗಟುಗಳು ಬಿಡಿಸೋದು ಅಂತ ಬಿಗ್ ಬಾಸ್ ಅವರು ಒಂದು ಟಾಸ್ಕ್ ಕೊಟ್ಟರೆ ನನಗೆಲ್ಲ ಮೈಂಡ್ ಅನ್ಸಿದ್ದು, ಈ ಇದರಲ್ಲಿ ಏನಾದರೂ ಚೈತ್ರ ಅವ್ರಿಗೆ ಮತ್ತು ಅಶ್ವಿನ್ ಅವ್ರಿಗೆ full tough full tough competition ಇರುತ್ತೆ ಅಂತ. ಯಾಕಂತಂದ್ರೆ ಅವರು ಇಬ್ಬರು ಕನ್ನಡ ಚೆನ್ನಾಗಿ ಮಾತಾಡ್ತಾರೆ, ಕನ್ನಡ ಚೆನ್ನಾಗಿ ಅರ್ಥ ಮಾಡ್ಕೊತಾರೆ. ಅವರಿಬ್ರಿಗೂ ಕಂಪೇರ್ ಮಾಡಿದ್ರೆ ಚೈತ್ರ ಅವರು ಇನ್ನೂ ಒಂದು ಕೈ ಮೇಲೆ ಇರ್ತಾರೆ. ನನಗೆಲ್ಲ ಮನ್ಸ್ಗೆ ಅನ್ಸಿತ್ತು ಆ ಟಾಸ್ಕ್ ಕೊಟ್ಟಾಗ. ಬಟ್ ತುಂಬ ಬ್ರೇವ್ ಆಗಿ ಆಡಿದ್ರು, ತುಂಬ ಯಾವುದೇ ರೀತಿ ಪ್ಯಾನಿಕ್ ಆಗ್ದಿರಾ ಕಾನ್ಸಂಟ್ರೇಟ್ ಮಾಡಿ ಆಡಿದ್ರು. ಅಶ್ವಿನ್ ಅವ್ರ ಥರ ಸಿಕ್ಕಿದ್ದನ್ನೆಲ್ಲ ಏನೇನೋ ಮಾಡಕ್ ಹೋದ್ರು, ಬಟ್ ಅವ್ರಿಗೆಲ್ಲ ಆಗಿಲ್ಲ. ಚೈತ್ರ ಅವರು ಯಾವುದೇ ರೀತಿ ಕನ್ಫ್ಯೂಷನ್ ಆಗ್ದಿರಾ ಅವ್ರಿಗೇನು ಚೀಟಿ ಸಿಕ್ಕಿತ್ತೋ ಅದ್ರ ಮುಖಾಂತರ ಹೋಗಿ ನಂಬರ್ ಸೆಟ್ ಮಾಡಿದ್ರು. ಆ ಲಾಕ್ ಓಪನ್ ಆಯಿತು, ಕ್ಯಾಪ್ಟನ್ ಆದರು. ಸೊ ಅವ್ರು ಆಟ ಆಡಿ ಗೆದ್ದಿದ್ರಿಂದ ಸ್ಪಂದನ ಅವರು ಕ್ಯಾಪ್ಟನ್ ಆದರು, ಸ್ಪಂದನ ಅವರು ಅಭಿ ಅವರು. ಅದೇ ಹೇಳ್ತಾ ಇಲ್ವಾ, eat five star do nothing ಅಂತ. ಅವ್ರು ಏನೂ ಮಾಡಿದ್ರೇನೆ ಕ್ಯಾಪ್ಟನ್ಶಿಪ್ ಆದರು. ಸೊ ಈ ಪ್ರೋಸೆಸ್ ಬಗ್ಗೆ ನಿಮ್ಗೇನು ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ನನಗೆ ಈ ಒಂದು ಪ್ರೋಮೋ ಬಿಟ್ಟಿರೋದ್ರ ಮುಖಾಂತರ ಹೇಳ್ಬೇಕಾದ್ರೆ ರಕ್ಷಿತ್ ಅವ್ರಿಗೆ ಮನೆಯವರೆಲ್ಲ ಸರಿ ಏನು ಪಟ್ಟಿ ಕೊಟ್ಟಿದ್ದಾರೆ, ನಿರ್ಧಾರ ತಗೊಳ್ಳೋಕೆ ಯೋಗ್ಯ ಇಲ್ಲ ಅಂತ, ಅದೆಲ್ಲೋ ತಪ್ಪು ಅಂತ ನನ್ಗನ್ಸಿದೆ. ಯಾಕಂತೇಳಿದ್ರೆ ಅಷ್ಟು ಅನ್ಮೆಚೂರ್ಡ್ ಪರ್ಸನ್ ಅಂತೂ ರಕ್ಷಿತ್ ಅವರೆಲ್ಲ ತುಂಬ ಚೆನ್ನಾಗಿ ಡಿಸಿಷನ್ ತಗೊಂತಾರೆ, ತಿನ್ನು ತುಂಬ ಚೆನ್ನಾಗಿ ಸಿಚುವೇಶನ್ ಅರ್ಥ ಮಾಡ್ಕೊತಾರೆ. ಬಟ್ ಹೇಳೋದು ಅವ್ರಿಗೆ ಆ ಒಂದು ಸಿಚುವೇಶನ್ನ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಬರ್ದೇ ಇರ್ಬೋದು because of Kannada ಒಂದು ಲ್ಯಾಂಗ್ವೇಜ್ ಪ್ರಾಬ್ಲಮಿಂದ. ಬಟ್ ಆದರೆ ಅವ್ರಿಗೆ ಅರ್ಥ ಮಾಡ್ಕೊಳ್ಳೋದಾಗಿರ್ಬೋದು, ಸೊ ಅವ್ರು ಕೂಡ ಎಕ್ಸ್ಪ್ರೆಷನ್ ಆಗಿರ್ಬೋದು, ಅವ್ರು ಟೈಮ್ ಕೊಟ್ಟಾಗ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ, ಎಲ್ರಿಗೂ ಅರ್ಥ ಆಗುತ್ತಾರೆ, ಎಲ್ರಿಗೂ ಇಂಪ್ರೆಸ್ ಆಗುತ್ತಾರೆ, ಮಾತಾಡ್ತಾರೆ. ಇದು ನನ್ನ ಅನಿಸಿಕೆ. ಸೊ ಇದು ಇವತ್ತಿನ promo decode ಆಗಿರುತ್ತೆ. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಾ ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಇಪ್ಪತ್ತೈದು ಲೈಕ್ಸ್ನ ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರೂ ಟೇಕ್ ಕೇರ್, ಬಾಯ್.